ಪ್ರತಿ ತಿಂಗಳು ಪ್ರತಿ ತಿಂಗಳಲ್ಲಿ ಮೂರನೇ ಶುಕ್ರವಾರ ಅಮ್ಮನವರಿಗೆ ರಾಹುಕಾಲದಲ್ಲಿ ಮಹಾರುದ್ರಾಭಿಷೇಕ ಅಂತೇಳಿ ಈ ಕ್ಷೇತ್ರದಲ್ಲಿ ಮಾಡುವಂಥದ್ದು ಬಹಳಷ್ಟು ವಿಶೇಷ. ಯಾಕಂದ್ರೆ ಅಭಿಷೇಕ ಪ್ರಿಯ ಶಿವ, ಅಭಿಷೇಕ ಪ್ರಿಯಳು ಅಮ್ಮನವರು. ನಾನಾ ದ್ರವ್ಯಗಳಿಂದ ಅಮ್ಮನವರಿಗೆ ಅಭಿಷೇಕ. ಯಾಕಪ್ಪ ಅಭಿಷೇಕ ರಾಹುಕಾಲದಲ್ಲಿ ನಾವು ಮಾಡ್ಬೇಕಂತಂದ್ರೆ, ಕೆಲವರು ಹರಕೆ ಕಟ್ಟಿರ್ತಾರೆ, ಐದು ವಾರ ಬಂದಿರ್ತಾರೆ, ಅವ್ರ ಕೆಲಸ ಆಗಲ್ಲ. ಮತ್ತೆ ಅವ್ರೇನು ಸಂಕಲ್ಪ ಮಾಡಿರ್ತಾರೆ ನೆರವೇರಲ್ಲ. ಯಾಕಂದ್ರೆ ಅವ್ರ ರಾಹು ದೃಷ್ಟಿ ಆಗಿರ್ಬೋದು, ಇಲ್ಲ ಸರ್ಪದೋಷಗಳ ಸಹ ಆಗಿರ್ಬೋದು, ಹಲವಾರು, ಮತ್ತೆ ಯಾವುದೋ ಒಂದು ಆ ಪೂರ್ವ ಜನ್ಮದ ಶಾಪ ಆಗಿರ್ಬೋದು, ಏನೋ ಒಂದು ನಮ್ಮಲ್ಲಿ ಕಾಡ ಅಂತದ್ದು. ನಾವು ಹೋಗಿದ್ದ ಆ ದೇವಾಲಯಕ್ಕೆ ಹೋದಾಗ ಅಲ್ಲಿನ ಫಲಗಳೆಲ್ಲ ನಮಗೆ ಸಿಗೋ ಸಿಗಲ್ಲ. ನಾವೆಷ್ಟೇ ನಾವು ಮಾಡಿದ್ರು, ಏನೇ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿದ್ರು ಸಹ, ನಾವು ಕೆಲವರಲ್ಲಿ ಹೇಳ್ತಾರೆ, ಸ್ವಾಮಿ ನಾವು ಐದು ವಾರ ಮಾಡಿದ್ ನಮ್ ಕೆಲಸ ಆಗ್ತಾ ಇಲ್ಲ ಅಂತಂತ ತುಂಬಾ ಜನ ಹೇಳುವಂಥದ್ದು ಇರ್ತದೆ. ಹಾಗಾಗಿ ಅಂತವ್ರಿಗೆ ಅಮ್ಮನವರ ಒಂದು ಅನುಗ್ರಹದಿಂದ ಆ ಮಹಾಸಂಕಲ್ಪ ಅಂದ್ರೆ ಬರುವಂತ ಎಲ್ಲ ಭಕ್ತರಿಗೂ ಮತ್ತೆ ಎಲ್ಲ ಸಮಸ್ತ ನಾಡಿನ ಜನತೆಗೂ ಒಂದು ಸಂಕಲ್ಪ ಮಾಡಿ ಅವ್ರೇನ್ ಹರಕೆ ಕಟ್ಟಿರ್ತಾರಲ್ಲ ಅದು ಸಂಪೂರ್ಣವಾಗಿ ರಾಹುಕಾಲದಲ್ಲಿ ಅಭಿಷೇಕವನ್ನ ಮಾಡಿದಾಗ ಕಳಶಾರಾಧನೆ ಮಾಡಿ, ರುದ್ರ ಕಳಶ ಆವಾಹನೆ ಮಾಡಿ, ಗಣಪತಿ ಪೂಜೆ ಮಾಡಿ ಅದ ಅದರ ಸಂಕಲ್ಪವನ್ನು ಮಾಡುವಂಥದ್ದು. ಅದಾದ ನಂತರ ಮಹಾಭಿಷೇಕ ರಾಹುಕಾಲದಲ್ಲಿ ಹತ್ತು ಮೂವತ್ತರಿಂದ ಹನ್ನೆರಡು ಗಂಟೆ ಮೂವತ್ತು ನಿಮಿಷದವರೆಗೆ ಮಹಾ ರುದ್ರಾಭಿಷೇಕ ನಡೆಯುವಂಥದ್ದು ಈ ಕ್ಷೇತ್ರದಲ್ಲಿ ಮೂರನೇ ಶುಕ್ರವಾರ. ರುದ್ರಾಭಿಷೇಕ ಅಂತಂದ್ರೆ ಅಮ್ಮನವ್ರಿಗೆ ಬಹಳಷ್ಟು ಖುಷಿ ಅಂತೆ. ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಗಂಧ, ವಿಭೂತಿ, ಭಸ್ಮ, ಅರಿಶಿಣ, ಕುಂಕುಮ, ಮತ್ತೆ ಬೆಲ್ಲದನ್ನ, ಪಾಯಸ, ಪರಮಾನ ಇವುಗಳಿಂದ ಅಮ್ಮನವ್ರಿಗೆ ಅಭಿಷೇಕ ಮಾಡ್ಬೇಕಾದ್ರೆ ಕೂತಿರುವಂತ ಮಕ್ಕಳಿಗೆ ಏನೇ ಕೇಳ್ತಾ ಇದ್ರು ತಥಾಸ್ತು ತಥಾಸ್ತು ಅನ್ನೋ ಕೆಲಸನೇ ಅವ್ರದ್ದಾಗಿರ್ತದೆ. ಅಭಿಷೇಕ ಮಾಡ್ಬೇಕಾದ್ರೆ ಏನ್ ಕೇಳಿದ್ರು ಕೊಡ್ತಾ ಇರ್ತಾರೆ ಅವ್ರು. ಅವ್ರು ಏನೋ ಸಂಕಲ್ಪ ಆಯ್ತು, ಈ ಕೆಲಸ ಆಯ್ತು, ಈ ಕೆಲಸ ಆಯ್ತು ಅಂತ ಹೇಳೇ ಹೇಳ್ತಾರೆ. ಹಾಗಾಗಿ ಅಭಿಷೇಕ ಮಾಡಿ ಬರುವಂತ ಭಕ್ತರ ಕಷ್ಟಗಳು ನಿವಾರಣೆ ಮಾಡುವಂತ ರಾಹುಕಾಲದಲ್ಲಿ ಪೂಜೆಯನ್ನು ಮಾಡಿ. ಅದರಲ್ಲಿ ಆ ತುಂಬಾ ಜನಗಳಿಗೆ ಸರ್ಪದೋಷಗಳಿರ್ತದೆ. ಏಕಕಾಲದಲ್ಲಿ ಎಂಟು ಸರ್ಪದೋಷಗಳನ್ನು ಪರಿಹಾರ ಮಾಡ್ತಾರೆ ರಾಹುಕಾಲದಲ್ಲಿ ಅಮ್ಮನವ್ರಿಗೆ ಅಭಿಷೇಕ ಮಾಡಿದಾಗ. ಮತ್ತೆ ಯಾವುದೇ ಸರ್ಪದೋಷಗಳಿದ್ರು ಪರಿಹಾರ ಆಗ್ತದೆ, ರಾಹು ಕೇತು ದೃಷ್ಟಿದೋಷಗಳಿದ್ರು ಪರಿಹಾರ ಆಗ್ತದೆ. ಯಾವುದೇ ಒಂದು ಸಮಸ್ಯೆಗಳಿದ್ರು ಸಹ ಆ ರಾಹುಕಾಲದಲ್ಲಿ ಅಭಿಷೇಕಕ್ಕೆ ಭಾಗವಹಿಸಿದಾಗ ಸಂಪೂರ್ಣವಾಗಿ ನಿವಾರಣೆ ಮಾಡಿ, ಅದಾದ ನಂತರ ಅಭಿಷೇಕ ಆದ ನಂತರ ಅಮ್ಮನವ್ರಿಗೆ ಅಲಂಕಾರ ಆಗ್ತದೆ. ಅಲಂಕಾರ ಆದ ನಂತರ ಅಮ್ಮನವರ ಪ್ರಾಕಾರೋತ್ಸವ ಆಗ್ತದೆ. ಭದ್ರಕಾಳಿ ಸಮೇತವಾಗಿ ಪ್ರಾಕಾರೋತ್ಸವ ಆದಾಗ ಅಮ್ಮನವರ ಜೊತೆಯಲ್ಲಿ ನಮ್ಮ ಪಾದನ್ನ ಬೆರೆಸಿದಾಗ ನಮ್ಮ ಇಷ್ಟಾರ್ಥಗಳ ಸಂಪೂರ್ಣವಾಗಿ ನಿವಾರಣೆ ಆಗ್ತದೆ. ಆ ಪ್ರಾಕಾರೋತ್ಸವದ ಜೊತೆಯಲ್ಲಿ ನಾವು ಸಹ ಪ್ರದಕ್ಷಿಣೆ ಮಾಡಿದಾಗ, ಅಮ್ಮನವರ ಹೆಜ್ಜೆ ಮೇಲೆ ನಾವು ಹೆಜ್ಜೆ ಇಟ್ಟಾಗ ನಮ್ಮ ಕಷ್ಟಗಳು ಅತಿ ವೇಗದಲ್ಲಿ ಪರಿಹಾರ ಆಗಿ ಆ ದೇವಿಯ ಒಂದು ಅನುಗ್ರಹ ಆಗುವಂಥದ್ದು ಈ ಕ್ಷೇತ್ರದ ಒಂದು ಮಹಿಮೆ. ಹಾಗಾಗಿ ಈ ಅಭಿಷೇಕಕ್ಕೆ ಶುಕ್ರವಾರ ಅಂದ್ರೆ ತಿಂಗಳಲ್ಲಿ ಮೂರನೇ ಶುಕ್ರವಾರ ಬಂದು ಆ ಶಿವನ ಅಮ್ಮನ ಕೃಪೆಗೆ ಪಾತ್ರರಾಗಿ ಅವರ ಆಶೀರ್ವಾದ ಪಡೆದು ಜೀವನದಲ್ಲಿ ಬರುವಂತ ಸುಖ ಶಾಂತಿಯನ್ನು ಪಡೆದುಕೊಂಡು ಆನಂದವಾಗಿರಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.